ಇರುವ ಸಪರಿವಾರ ನರೇಂದ್ರ ಮೋದಿಯವರಿಗೆ ಮುಂದಿನ ಈಗಾಗಲೇ ಒಂದು ಮೂರನೇ ಎರಡಂಶ ಚುನಾವಣೆ ಮುಗಿದಿದೆ.
ಅಭಿಷೇಕ ಕರಿಷ್ಯಾಮಿ. ತತ್ಪದಾಚ್ಯಾಂ
ಮೂರನೇ ಒಂದಂಶ ಚುನಾವಣೆ ಮೇ 1ರಂದು 7ರಂದು ಬಾಕಿ ಇದೆ.
ಸರಸ್ವತೀಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ರೂಪಾಯ ಪೂಜಯಾಮಿ.
ದೇವರ ಅನುಗ್ರಹದಿಂದ ಎಲ್ಲ ಮತಗಳು ಅವರಿಗೆ ಬೀಳುವ ಮೂಲಕ ಅಥವಾ ಅವರ ವಕ್ತಾರರಾಗಿ ಆಯಾಯ ಸ್ಥಳಗಳಲ್ಲಿ ನಿಲ್ಲುವವರಿಗೆ ಅಲ್ವಾ ಬೀಳುವ ಮೂಲಕ ಅವರು ನರೇಂದ್ರ ಮೋದಿಯವರು ಪುನಃ ನಮ್ಮ ಭಾರತದ ಪ್ರಧಾನಿಯಾಗಿ ಚುಕ್ಕಾಣಿಯನ್ನು ಹಿಡಿಯುವಂತೆ, ಪುನಃ ಅವರು ಪ್ರಧಾನಿಯಾಗಿ ಆಯ್ಕೆಯಾಗುವಂತೆ, ಅದರಿಂದ ದೇಶಕ್ಕೆಲ್ಲವೂ ಸುಭದ್ರವಾಗುವಂತೆ, ಇರುವಂತಹ ಬರುವಂತಹ ಎಲ್ಲ ಕಷ್ಟಗಳು, ತೊಂದರೆಗಳು, ದೋಷಗಳು, ದುರಿತಗಳು, ನೋವುಗಳೆಲ್ಲ ದೂರವಾಗಿ ಪುನಃ ನಮ್ಮ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಆಯ್ಕೆಯಾಗುವ ಬಗ್ಗೆ ಮಾಡುವಂತಹ ಸೇವಾ ಕಾರ್ಯ, ಅದರ ಅಂಗವಾಗಿ ವಿಶೇಷವಾಗಿ ಇಲ್ಲಿ ಪರಿವಾರ ದೇವತಾ ಸಹಿತರಾದಂತಹ ನಾಗಚೌಡಿ, ನಾಗಪ್ಪಜ್ಜ, ನಾಗದೇವರು, ನಾಗ ಪ್ರಧಾನ ದೇವತೆ, ಸುಬ್ರಹ್ಮಣ್ಯ, ಬಾಲಸುಬ್ರಹ್ಮಣ್ಯ, ಅದೇ ರೀತಿಯಾಗಿ ಕರಿಬಸವೇಶ್ವರ, ಆಂಜನೇಯ ಸ್ವಾಮಿ, ಇವರಿಗೆಲ್ಲ ವಿಶೇಷವಾದಂತಹ ಕಲಾಹೋಮವನ್ನು ಮಾಡಿ, ಕಲಾಹೋಮ ಅಂತ ಹೇಳಿದರೆ ಏನು ಅಂತ ಕೇಳಿದರೆ ಚತುರ್ನವತಿ ಕಲಾಹ, ಅದೇ ರೀತಿ ಸೋಮಕಲೆ, ಸೂರ್ಯಕಲೆ ಎಂಬುದಾಗಿ ಇವೆಲ್ಲವೂ ಒಟ್ಟು 94 ಆಗ್ತದೆ.
ಸರ್ವಪ್ರದಾಯ ಬ್ರಹ್ಮಣೇ ನಮಃ. ಬ್ರಹ್ಮಾಣಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ನಾರಾಯಣಭ್ಯಂ ನಮೋ ಓಂ ದುರ್ಗಾಯ ವಿಷ್ಣುಪ್ರೀತ್ಯರ್ಥಂ ಉಪರಾಜ್ಯ ಅಪರಾಜ್ಯ ಮಂತ್ರತೆ ಮಂತ್ರಾವಾಹಯಾಮಿ ಯದ್ಮೋಹನೇನ ವಿಷ್ಣುಮಗ್ನಿಂ ಚಾಪತಂ. ಓಂ ನಿಮ್ಮ ದೇವತಾಂಬ ದುರ್ಗಾಂ ದುರ್ಗಾ ಪ್ರೀತ್ಯರ್ಥೆ ವಿಷ್ಣು ಪೂಜಾವಧಿಂ ಚೈತಾಹ ದೋಷಮಾನ ವಾಚ್ಯ ಮಂತ್ರತಂತ್ರಕ್ರಿಯಾ ಸರ್ವಪ್ರಾಯಶ್ಚಿತ್ತಾರ್ಥ ಮಂತ್ರಪಾಠ ಸರ್ವಪ್ರಾಯಶ್ಚಿತ್ತಾರ್ಥಮಾಹ ಸನ್ನಿಹಿತ ಸಂತಂ ಓಮಾದಾಯ ಸಮರ್ಪಯಾಮಿ ನಮೋ ಸಿದ್ಧೋ ನಿರ್ಗುಣೋ ಸೂರ್ಯಾಯ ನಮೋ ನಮಃ. मध्ये गृहीत्वा नैऋतैर्भ्यो नमः.
ಅಂತಹ 94 ಕಲೆಗಳನ್ನು ಅಗ್ನಿಯಲ್ಲಿ ಆಹುತಿ ಕೊಟ್ಟು ಅದರ ಹೋಮದ ವಿಭೂತಿ, ಅದನ್ನು ರಕ್ಷೆ ಅಂತ ಹೇಳ್ತೇವೆ, ಹುತಭಸ್ಮ ಅಂತ ಹೇಳ್ತೇವೆ.
ಓಂ ಅಶ್ವಭ್ಯೋ ನಮಃ. ರುದ್ರೇಭ್ಯೋ ನಮಃ. ಓಂ ದೀಪ್ತೇಭ್ಯೋ ನಮಃ.
ಅದನ್ನು ಪರಮಾತ್ಮನಿಗೆ ಹಚ್ಚುವವರಿದ್ದೇವೆ.
ಓಂ ಆದಿತ್ಯೇಭ್ಯೋ ನಮಃ.
ಹೋಮದ ಪ್ರಣೀತ ಜಲವನ್ನು ಭಗವಂತನಿಗೆ ಅಭಿಷೇಚನ ಮಾಡುವವರಿದ್ದೇವೆ.
ಪ್ರೀತ್ಯರ್ಥಂ ದೇವಂ
ಆನಂತರದಲ್ಲಿ 8 ಪರಿಕಲಶ ಸಹಿತವಾದ ಬ್ರಹ್ಮಕುಂಭವನ್ನು ಈಗಾಗಲೇ ಅಭಿಮಂತ್ರಣ ಮಾಡಲಾಗಿದೆ.
ಶೃಂಗವೃಕ್ಷೇ ಗುಣಾಗ್ನಾಯೇ ಸ್ವಾಹ.
ಅದನ್ನು ಭಗವಂತನಿಗೆ ಅಭಿಷೇಕ ಮಾಡುವವರಿದ್ದೇವೆ.
ಓಂ ಶೃಂಗವೃಕ್ಷೇ ಗುಣಾಗ್ನಾಯೇ ಸ್ವಾಹ. ಶೃಂಗವೃಕ್ಷೇ ಗುಣಾಗ್ನಾಯ ನಮಃ.
ಇನ್ನು ಮುಂದೆ ಮಾಡಲಿಕ್ಕಿರುವ ಆ ಅಭಿಷೇಕ ಕಾರ್ಯದಿಂದಲೂ ಮಾಡಿದಂತಹ ಹೋಮದಿಂದಲೂ ಅದೇ ರೀತಿ ದುಃಖಾತ್ ತ್ರಾಯತೆ ಇತಿ ದುರ್ಗಃ, ದುಃಖದಿಂದ ಉದ್ಧರಿಸುತ್ತಾಳೆ, ಜಯವನ್ನು ಕೊಡುತ್ತಾಳೆ, ಮಂಗಳನ್ನು ಕೊಡುತ್ತಾಳೆ ಎಂಬುದರಿಂದ ದುರ್ಗಾ ಅಂತ.
ಓಂ ಕಾಯೋಗಾಯ ವರುಣಾಯ ನಮೋ ಈಶಾನಾಯ ಓಂ ದಕ್ಷಿಣಾಯ ಓಂ ವಾಯವ್ಯೋಸಗ್ನಯೇ ಸ್ವಾಹ. ವಾಯವ್ಯೋಸಗ್ನಯೇ ನಮಃ. ಆಗ್ನೇಯ ವಾಯವ್ಯೇ ಸೂರ್ಯಚಕ್ರಹಿತಾಯ ಸ್ವಾಹ.
ಹಿಂದೆ ದುಷ್ಟ ರಾಕ್ಷಸರಾದಂತಹ ಮಹಿಷಾಸುರ, ಚಂಡಮುಂಡರು, ರಕ್ತಬೀಜಾಸುರ, ಈ ಮಧುಕೈಟಭರು, ಎಲ್ಲ ದಾನವರು ಹುಟ್ಟಿ ಜಗತ್ತಿಗೆ ಉಪಟಳವನ್ನು, ಅಮಂಗಳವನ್ನು ಮಾಡಿದಾಗ ಮೂಲ ನಕ್ಷತ್ರದಲ್ಲಿ ಸ್ವಯಂ ಪರಿಪೂರ್ಣೆಯಾಗಿ, ಅಷ್ಟಭುಜಾಂಕಿತೆಯಾಗಿ, ತ್ರಿಶೂಲಧಾರಿಣಿಯಾಗಿ, ಆ ರಕ್ತೇಶ್ವರಿಯಾಗಿ, ಭುವನೇಶ್ವರಿಯಾಗಿ, ಮಹಿಷಾಸುರ ಮರ್ದಿನಿಯಾಗಿ, ಚಂಡಮುಂಡ ನಿಷೀದನಿಯಾಗಿ ಆ ಜಗತ್ತಿಗೆ ಆ ತಾಯಿ ದುರ್ಗೆಯಾಗಿ ಅವತರಿಸಿ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ, ಸತ್ವ ರಜ ತಮೋಗುಣ ಸ್ವರೂಪಿಣಿ, ಅದೇ ರೀತಿಯಲ್ಲಿ ಅಕಾರ ಉಕಾರ ಮಕಾರ ಓಂಕಾರ ಸ್ವರೂಪಿಣಿ ಅಂತಹ ದೇವಿಯನ್ನು ವಿಶೇಷವಾಗಿ ಅಗ್ನಿ ಮಧ್ಯದಲ್ಲಿ, ಮಂಡಲ ಮಧ್ಯದಲ್ಲಿ ಆರಾಧನೆಯನ್ನು ಮಾಡಲಿಕ್ಕಿದ್ದೇವೆ.
ನೈಋತ್ಯಾದೀಶಾನ್ಯ ಪ್ರಜಾಪತಯೇ ಸ್ವಾಹ. ಬ್ರಹ್ಮ. ಓಂ ಅಗ್ನಯ ಸೂರ್ಯದೇವಾಯ ನಮಃ. ಸೂರ್ಯ ಸೂರ್ಯದೇವಾಯ ನಮಃ. ಅಗ್ನಯ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಸ್ವಸ್ತಿ ವಿಶೇಷ ವಿಶೇಷ ಶುಭ ಮಹಾಪುಣ್ಯದೋಷ ಯಜಮಾನಸ್ಯ ಸಹ ಕುಟುಂಬ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಪರಮೇಶ್ವರ ಪರಮೇಶ್ವರ ಪ್ರೀತ್ಯರ್ಥಂ ಈಶಾನ್ಯ ಪರಮೇಶ್ವರ ಪ್ರೀತ್ಯರ್ಥಂ ನಮೋ ನೈಋತ್ಯಭ್ಯೋ ನಮೋ ನೈಋತ್ಯಭ್ಯೋ ನಮಃ. ನಮೋ ನೌಭ್ಯೋ ನೈಋತ್ಯಭ್ಯೋ ಓಂ ಓಂ ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸ್ವರೂಪಿಣಿ ದೇವಿ ದುರ್ಗಾ ನಮೋಸ್ತುತೆ. ಓಂ
ಆಮೇಲೆ ರಾಘವೇಂದ್ರ ಅವರ ಹೆಸರು ಹೇಳಿ.
ಹೋಮದಲ್ಲಿಯೂ ರಾಘವೇಂದ್ರ ಅವರು ನಕ್ಷತ್ರ ಏನು ಗೊತ್ತಿತ್ತಾ? ರಾಘವೇಂದ್ರ ಅವರಿಗೂ ಕೂಡ ಇರತಕ್ಕಂತಹ ಬರತಕ್ಕಂತಹ ಕಷ್ಟಗಳೆಲ್ಲ ಪರಿಹಾರವಾಗಿ ಈ ಸಂದರ್ಭದಲ್ಲಿ ಅವರಿಗೂ ಶ್ರೇಯಸ್ಸು ಮಂಗಳ ಉಂಟಾಗಬೇಕು. ಮತ್ತೆ ಮತ್ತೆ ಯಾರು?
ಮತ್ತೆ ಜ್ಞಾನೇಂದ್ರ.
ಆರಗ ಜ್ಞಾನೇಂದ್ರನ, ಆರಗ ಜ್ಞಾನೇಂದ್ರ ಅವರಿಗೂ ಕೂಡ ಇರುವಂತಹ ಬರುವಂತಹ ಎಲ್ಲ ಕಷ್ಟಗಳು ಪರಿಹಾರವಾಗಬೇಕು, ಶ್ರೇಯಸ್ಸಾಗಬೇಕು. ಹೇಳಿ.
ರಾಘವೇಂದ್ರ ಅವರು ಯಡಿಯೂರಪ್ಪನ ಮಗ.
ಯಡಿಯೂರಪ್ಪನ ಮಗ ರಾಘವೇಂದ್ರ
MP ಆಗಿ ಮತ್ತೆ ಬರಬೇಕು.
ಪ್ರಸಾದ ಆಯಿತು, ಪ್ರಸಾದ.